ಯಾಕದು ಸೌತೆ? ಏನಕ್ಕೆ? ನಿಂದು ಗೊತ್ತಪ್ಪ, ಸೌತೆ ಏನಕ್ಕೆ? ಸೌತೆಗೆ ಕಟ್ ಮಾಡ್ತಾ ಇದೀಯಾ? ಹ್ಞೂ, ಮಾಡಪ್ಪ. ಹ್ಞೂ, ನೀಟಾಗಿ ಮಾಡು. ಹಾಂ, ಬೇಗ ಬೇಗ ಮಾಡು. ಹ್ಞೂ, ಪ್ಲೇಟಲ್ಲಿ ಇಟ್ಕೊಂಡು ಮಾಡಬೇಕು ನೀನು. ಹಂಗೆ ಸೋಫಾ ಮೇಲೆ ಇಟ್ಕೊಂಡು ಮಾಡ್ತಿದ್ಯಾ? ಹಾಂ, ಎಲ್ಲಿತ್ತು ಸೌತೆ? ಎಲ್ಲಿತ್ತು? ಯಾರು ತಂದಿದ್ದು? ಯಾರು ತಂದಿದ್ದು ಸೌತೆ? ಹೌ, ಮನೆಗೆ ಯಾರು ತಂದಿದ್ದು ಸೌತೆನಾ? ಅಮ್ಮ. ಅಮ್ಮ, ಅಮ್ಮ ತಾನೇ ತಂದಿದ್ದು. ಹ್ಞೂ, ತಪ್ಪಾ? ಸೊಪ್ಪ ತಪ್ಪ? ಅಮ್ಮೋ, ದರ್ಶು, ಆಂಟಿಗೆ ಏನು ಹೇಳಿದೆ ನೀನು? ಏನಂತ ಹೇಳಿದೆ ಅವಾಗಲೇ ಫೋನ್ ಮಾಡಿದಾಗ? ಹ್ಯಾಪಿ ಟು, ಹ್ಯಾಪಿ ಟು ಹೇಳ್ದ? ಏನಂತ ಹೇಳ್ದಪ್ಪ? ಚೇರ್ ಬಿಡು, ನಂದು ಚೇರು. ಚೇರ್ ನಂದು, ಹೋಗು. ಸೌತೆ ನಂದು, ಚೇರು ನಂದು. ಹ್ಞೂ, ನಂದು, ನಂದು ಚೇರು. ಎಲ್ಲಿಗೆ ತೊಗೊಂಡು ಹೋಗ್ತೀಯಾ? ಚೇರ್ ನಂದು, ಹೋಗು. ಬೇಡ, ನೀನು ಬರಬೇಡ, ಇಲ್ಲ ಅಲ್ಲೇ ಇರು. ಅಮ್ಮ, ನಿನ್ನ ಬಾಯಲ್ಲಿ ಎಷ್ಟಲ್ಲವೇ ನೋಡೋಣ. ಏನು ಏನು ಕೊಡಬೇಕು? ಹ್ಞೂ, ತಗೋ. ಹ್ಞೂ, ಬೇಗ ಬೇಗ ಕ್ಲೀನ್ ಮಾಡು. ಇದೇನಿದು? ಚಾಕು. ಹಾಂ, ಚಾಚು. ಹಾಂ, ಕಟ್ ಮಾಡು ಬೇಗ. ಆಯಿತಾ? ಕಟ್ಟಾಯ್ತಾ? ಹಾಂ, ಕೊಡು. ಚಾಕು ಕೊಟ್ಟೆ, ಸೌತೆ ಕೊಡು. ಚಾಕು ನೀನೇ ಮಡಿಕೋ. ಹ್ಞೂ, ಹಾಂ, thank you, thank you. ಅದು ಸೌತೆಕಾಯಿಗೆ ಮಸಾಜ್ ಮಾಡ್ತಾ ಇದೀಯಾ? ಸೌತೆಕಾಯಿಗೆ ಏನು ಮಸಾಜ್ ಮಾಡ್ತಾ ಇದೀಯಾ? ಅಯ್ಯ ದಡ್ಡ, ಯಾರು ದಡ್ಡ? ನೀನು, ಕರೆಕ್ಟ್. ಯಾರು ದಡ್ಡ? ನೀನೇ ದಡ್ಡನಾ? ಯಾರು ಹೇಳಿದ್ದು? ತಲೆಗೆ ಏನು ಹಾಕ್ಕೊಂಡಿರೋದು ನೀನು? ಕಚ್ತಾರ ಇಲ್ಲೋಡು. ಹಾಂ, ಆಯ್ಕೋ ಆಯ್ಕೋ, ಬೈಗ್ ಆಯ್ಕೋ. ನೋಡು ನನ್ನ ಕಡೆಗೆ ನೋಡು ಹಂಗೆಯ. ಇಲ್ಲಿ ನೋಡು, ಇಲ್ಲಿ ನೋಡು ದರ್ಶಿ, ಇಲ್ಲಿ.
ಚೆನ್ನಾಗದ? ತಗೋ, ತಿನ್ಕೋ ಹೋಗು. ಹ್ಞೂ, ತಿನ್ನೋಗು, ತಗೊಂಡೋಗು, ಹೋಗು ತಿನ್ನು. ಹಾಂ, ಇಲ್ಲೇ ನಿಂತ್ಕೋ, ಇಲ್ಲೇ ನಿಂತ್ಕೋ ಬಾಯಲ್ಲಿ. ಏನದು ತಿಂತಾರದು ನೀನು? ನೀನೇನು ತಿಂತಾರದು ಹೇಳು. ಏ, ಇದೇನಿಲ್ಲ ಇದು? ಸೌತೆ. ಹ್ಞೂ, ತಗೋ. ಹಾಂ. ಚೆನ್ನಾಗದ? ಚೆನ್ನ. ಹ್ಞೂ, ಈಗ ಕೊಡಲ್ಲ ನಾನು. ಚಿಂಗ್. ಹ್ಮ್. ಹ್ಮ್. ಜಂಪು ಅಪ್ಪ, ನಾನು ಬಂಕು, ಅದಕ್ಕೆ ನೀರೊಳಗೆ ಜಂಪು. ಕೋಮಲ್ ಹೇಳ್ತಾನಲ್ಲ ಹಂಗಾಯ್ತು, ಜಂಪು ಜಂಪು. ಹ್ಞೂ. ಏಯ್, ಬಿಡೈಲಿ ಬಿಡೈಲಿ. ಹ್ಞೂ, ಇಟ್ಕೊಳ ಇಟ್ಕೊಳ ಇವಾಗ. ಆ. ಅಮ್ಮ ಇಲ್ಲಿ, ಅಮ್ಮ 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 ಅಮ್ಮ. ಹಾಂ. ಸಾಕು, ಹೋಗಲ್ಲ. ಹಾಂ.